Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಬಹು ನಿರೀಕ್ಷಿತ ಎಕ್ಸಾಮ್ಗೆ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ, ಹಾಗೆ ಬರುವಂತಹ N T A U G C NET ಪರೀಕ್ಷೆಗೆ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಇವತ್ತಿನ ಒಂದು ಸೆಷನ್ ಅಲ್ಲಿ ಏನು ಎಂ ಸಿ ಕ್ಯೂ ಸೀರೀಸ್ನ ನಾವೇನು ಆರಂಭ ಮಾಡಿದ್ವಿ, Karnataka SET M C Q series ಅಂತ ಹೇಳಿ. ಸೊ ಅದರ ಐದನೇ ಪಾರ್ಟ್ನ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ಬಹಳಷ್ಟು ಅಂಶಗಳು ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ತಿಳಿಯೋಕೆ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KSET ಹಾಗೂ N T A U G C ನೆಟ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಯಾರು ಈ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಇದು ಐದನೇ ಪಾರ್ಟ್ನ ವಿಡಿಯೋ ಆಗಿರುತ್ತೆ. ಈ ಮುಂಚಿನ ವಿಡಿಯೋಗಳು ನಿಮಗೆ ಬೇಕು ಅನ್ನೋದಾಗಿತ್ತು ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ Karnataka SET N T A U G C NET M C Q series ಅಂತ ಹೇಳಿ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೇವೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿಕೊಂಡು ನೀವೆಲ್ಲರೂ ಏನ್ ಮಾಡ್ಬೋದು, ಈ ಈ ಹಿಂದೆ ಮಾಡಿರುವಂತಹ ನಾಲ್ಕು ವಿಡಿಯೋಸ್ಗಳನ್ನ ನೋಡ್ಕೋಬಹುದು. ಸೊ ಸದ್ಯಕ್ಕೆ ನಿಮಗೆ ಏನು ಪೇಪರ್ ಒನ್ ಅಲ್ಲಿ ಕೇಳುವಂತಹ ಹತ್ತು ಘಟಕಗಳ ಪೈಕಿ KSET ಆಗಿರ್ಬೋದು, ನೆಟ್ ಎಕ್ಸಾಮ್ ಆಗಿರ್ಬೋದು, ಪೇಪರ್ ಒನ್ ಅಲ್ಲಿ ನಿಮಗೆ ಏನು ನಾಲ್ಕು ಘಟಕಗಳನ್ನ, ಹತ್ತು ಘಟಕಗಳನ್ನೇನು ಕೇಳ್ತಾರೆ, ಹತ್ತು ಯೂನಿಟ್ಸ್ಗಳೇನಿರ್ತವೆ, ಅದರಲ್ಲಿ ಕಮ್ಯುನಿಕೇಶನ್ ಸಹ ಒಂದು. ಸೊ ಇದರ ಮೇಲೆ ಎಂ ಸಿ ಕ್ಯೂ ಸೀರೀಸ್ ಆರಂಭ ಮಾಡಿದ್ವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ನಿಮಗೋಸ್ಕರ ಈಗ ಡಿಸ್ಕಷನ್ ಮಾಡಿಸ್ತಾ ಇದ್ದೇವೆ. Okay, which theory views communication as means of exercising power and maintaining the control? ಈ ಹಿಂದಿನ ಕ್ಲಾಸಲ್ಲಿ ಇದನ್ನ ಡಿಸ್ಕಷನ್ ಮಾಡಿದ್ವಿ, ಹಾಗೆ ಪ್ರಶ್ನೆ ಸಹ ಕೇಳಿದ್ವಿ ಅಭ್ಯರ್ಥಿಗಳಿಗೆ, ಯಾರೆಲ್ಲ ವಾಚ್ ಮಾಡಿದ್ರಿ ಅಂತಹ ವಿದ್ಯಾರ್ಥಿಗಳಿಗೆ. ಸಂವಹನದ ಯಾವ ಸಿದ್ಧಾಂತವು ಈ ಒಂದು ಅಧಿಕಾರವನ್ನ ಚಲಾಯಿಸುವ ಮತ್ತು ಸಾ ನಿಯಂತ್ರಣವನ್ನ ಕಾಯ್ದುಕೊಳ್ಳುವ ಸಾಧನವಾಗಿ ನೋಡುತ್ತದೆ? ನಿಮ್ಗೆಲ್ಲ ಗೊತ್ತಿದೆ, ಈ ಒಂದು ಕಮ್ಯುನಿಕೇಶನ್ ಥಿಯರೀಸ್ಗಳು ಟೋಟಲ್ ಆಗಿ ಐದು ಬರ್ತವೆ. ಸಂವಹನದ ಸಿದ್ಧಾಂತಗಳು ಒಟ್ಟಾರೆಯಾಗಿ ಎಷ್ಟು ಬರ್ತವೆ? ಐದು ಬರ್ತವೆ. ಈ ಒಂದು ಯಾಂತ್ರಿಕ ಆಗಿರ್ಬೋದು, that means ಮೆಕ್ಯಾನಿಸ್ಟಿಕ್, ಹಾಗೆ ಸೈಕಾಲಜಿಕಲ್, ಹಾಗೆ ಸೋಷಿಯಲ್ ಅಂತಂದ್ರೆ ಸಾಮಾಜಿಕ ಕನ್ಸ್ಟ್ರಕ್ಷನಿಸ್ಟ್ ಅಂತ ನಾವೇನ್ ಕರಿತೇವೆ, ಸಾಮಾಜಿಕ ನಿರ್ಮಾಣವಾದಿ, ಹಾಗೆ ಸಿಸ್ಟಮೆಟಿಕ್ ವ್ಯೂ, ಹಾಗೆ ಈ ಒಂದು ಕ್ರಿಟಿಕಲ್ ವ್ಯೂ ಮೇಲೆ ಒಂದು ಪ್ರಶ್ನೆಯನ್ನ ಕೇಳಿದ್ವಿ. ಸೊ ಕ್ರಿಟಿಕಲ್ ವ್ಯೂ ಏನಂತ ಹೇಳುತ್ತೆ? Communication is seen as a control and power. So ಯಾವಾಗ ನೀವು ಸಂವಹನವನ್ನ, ಅಧಿಕಾರವನ್ನ ಚಲಾಯಿಸೋದಾಗಿರ್ಬೋದು ಅಥವಾ ನಿಯಂತ್ರಣವನ್ನು ಕಾಯ್ದುಕೊಳ್ಳುವ ಒಂದು ಸಾಧನವಾಗಿ ನೀವೇನ್ ನೋಡ್ತೀರಾ, ಅದನ್ನ ನಾವೇನಂತ ಕರಿತೇವೆ? ನಿಮ್ಗೆ ಆಲ್ರೆಡಿ ನಾವು ಪಾಠ ಮಾಡಿದ್ವಿ, ಈ ಒಂದು ಕ್ರಿಟಿಕಲ್ ವ್ಯೂ ಅಥವಾ ಈ ವಿಮರ್ಶಾತ್ಮಕ ದೃಷ್ಟಿಕೋನದ ಸಿದ್ಧಾಂತ ಅಂತ ಹೇಳಿ ಕರಿತೇವೆ. ಸೊ ಲಾಸ್ಟ್ ಏನು ಕ್ವಶನ್ ಕೇಳಿದ್ವಿ ನಿಮಗೆ ಈ ಹಿಂದಿನ ಒಂದು ಸೆಷನ್ ಯಾರು ನೋಡಿದಿರಾ ಅಂತಹ ಅಭ್ಯರ್ಥಿಗಳು, ಅಥವಾ ಈ ಒಂದು ಸೆಷನ್ ಏನ್ ಡೈರೆಕ್ಟ್ ಆಗಿ ನೋಡ್ತಾ ಇದ್ದೀರಾ ಅಂತಹ ಅಭ್ಯರ್ಥಿಗಳ ಗಮನಕ್ಕೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ವಿಮರ್ಶಾತ್ಮಕ. ಓಕೆ, ಇವತ್ತಿನ ಸೆಷನ್ನ ಮೊಟ್ಟ ಮೊದಲ ಕ್ವಶನ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು.
Which of the following model describes communication as one way process from the sender to receiver with no feedback ಅಂತ ಹೇಳ್ತಾ ಇದ್ದಾರೆ. ಕೆಳಗಿನ ಯಾವ ಮಾದರಿ, ಸಂವಹನದ ಬೇರೆ ಬೇರೆ ಮಾದರಿಗಳು ಬರ್ತವೆ. ಇವತ್ತು ನಿಮಗೆ ಇದನ್ನ ಹೇಳ್ತೇವೆ ನೋಡಿ, ತುಂಬಾ important exam point of view ನಿಂದ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಅಂತ ಹೇಳಿ ಕರಿತೇವೆ ಇದನ್ನ. ಕನ್ನಡದಲ್ಲಿ ಹೇಳೋದಾದ್ರೆ ಸಂವಹನದ ಮಾದರಿಗಳು ಅಂತ ಹೇಳಿ ಕರೀತಾರೆ. ಸಂವಹನದ ಮಾದರಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಕ್ಸಾಮ್ಗೆ ಒಂದು ಪ್ರಶ್ನೆ ಬಂದಿದೆ ನೋಡಿ ಇಲ್ಲಿಂದನೇ. ಏನು KSET ಎಕ್ಸಾಮ್ ಆಯ್ತಲ್ವಾ, ಅದರಲ್ಲಿ ಜನರಲ್ ಪೇಪರ್ ಅಲ್ಲಿ ಕೇಳಿದಾರೆ ನೋಡಿ, ಅರಿಸ್ಟಾಟಲ್ ಅವರ ಒಂದು ಮಾದರಿಯ ಬಗ್ಗೆ ಡೈರೆಕ್ಟ್ ಪ್ರಶ್ನೆ ಬಂದಿದೆ. ಸೊ ಹಾಗಾದ್ರೆ ಸಂವಹನದ ಮಾದರಿಗಳು ಅಂತಂದ್ರೇನು ನೋಡಿ, ಸಂವಹನದ ಮಾದರಿಗಳು ಅಥವಾ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಅರ್ಥ ಮಾಡ್ಕೊಳ್ಳೋದ್ರಿಂದ ನಿಮಗೇನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಈ ಒಂದು ಕಮ್ಯುನಿಕೇಶನ್ ನ ನೋಡಿ, understand how information flow between the people. ಸಂವಹನ ಯಾವ ತರ ಜನರಿಂದ ಜನರ ನಡುವೆ ಯಾವ ತರ ಅದು ಪ್ರಸರಣ ಆಗುತ್ತೆ, ಫ್ಲೋ ಅಂತಂದ್ರೇನು ಪ್ರಸಾರ ಆಗುತ್ತೆ ಅಥವಾ ಈ ಒಂದು ಹಂಚಿಕೆ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಹಾಗೇನೆ ಈ ಒಂದು ನಿಮ್ಮ ಕಮ್ಯುನಿಕೇಶನ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೂ ಸಹ ಭವಿಷ್ಯದಲ್ಲಿ ಈ ಮಾಡೆಲ್ಸ್ಗಳು ನಿಮಗೆ ಸಹಾಯವನ್ನ ಮಾಡ್ತವೆ. ಅರ್ಥ ಮಾಡ್ಕೊಳ್ಳಿ, ಕಮ್ಯುನಿಕೇಶನ್ ಮಾಡೆಲ್ ನೀವು ಕಲಿಯೋದ್ರಿಂದ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಓಕೆ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಯಾವ ರೀತಿಯ ಮಾದರಿಗಳು ಸಮಾಜದಲ್ಲಿ ಇದಾವೆ ಬಿಟ್ವೀನ್ the people ಅಂತ ಹೇಳ್ತಾ ಇದಾರೆ, ಯಾವ ರೀತಿಯ ಸಂವಹನದ ಮಾದರಿಗಳು ಜನರ ಮಧ್ಯೆ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಕಮ್ಯುನಿಕೇಶನ್ ಬೆಟರ್ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಸೊ ಅದರಲ್ಲಿ ಬಹಳ ಮುಖ್ಯವಾಗಿ ಬರೋದು ಈ ಒಂದು ಟ್ರಾನ್ಸ್ಮಿಷನ್ ಮಾಡೆಲ್ ಅಥವಾ ಲೀನಿಯರ್ ಮಾಡೆಲ್ ಅಂತ ಹೇಳಿ ನಾವೇನ್ ಕರಿತೇವೆ, ಅದು ಟ್ರಾನ್ಸ್ಮಿಷನ್ ಮಾಡೆಲ್ ಅಥವಾ ಲೀನಿಯರ್ ಮಾಡೆಲ್. ಕನ್ನಡದಲ್ಲಿ ಹೇಳೋದಾದ್ರೆ ಈ ಒಂದು ಪ್ರಸರಣ ರೇಖೀಯ ಮಾದರಿ ಅಂತ ಹೇಳಿ ಕರೀತಾರೆ. ಪ್ರಸರಣ ಅಥವಾ ರೇಖೀಯ ಮಾದರಿ ಅಂತ ಹೇಳಿ ಕರೀತಾರೆ. ಏನು ಹಾಗಾದ್ರೆ ಈ ಒಂದು ಪ್ರಸರಣ ಅಥವಾ ರೇಖೀಯ ಮಾದರಿ ಅಂತಂದ್ರೆ ನೋಡಿ, ಯಾವಾಗ ಸಂವಹನದ ಮಾದರಿ, ಅದಕ್ಕಿಂತ ಮುಂಚೆ ಏನು ಸಂವಹನದಲ್ಲಿ ಎಷ್ಟು ಮಾದರಿಗಳಿದಾವೆ ಸರ್? ಹಾಗಾದ್ರೆ ಇಪ್ಪತ್ತು ಮಾದರಿಗಳಿದಾವೆ. ನಿಮ್ಗೆ ಗೊತ್ತಾಯ್ತು, ಸಂವಹನದ ಮಾದರಿಗಳನ್ನ ಓದೋದ್ರಿಂದ ಯಾವ ರೀತಿ ಕಮ್ಯುನಿಕೇಶನ್ ಫ್ಲೋ ಆಗುತ್ತೆ, ಹರಿಯು ಹರಿಯುವಿಕೆ ಅಂತ ನಾವೇನು ಹೇಳ್ತೇವೆ, ಜನರ ಮಧ್ಯೆ ಸಮಾಜದಲ್ಲಿ ಕಮ್ಯುನಿಕೇಶನ್ ಯಾವ ತರ ಹರಿಯುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿ. ಯಾವ ತರ ಅರ್ಥ ಆಗ ಅರ್ಥ ಆಗ್ಬೇಕು ಅಂತಂದ್ರೆ ಈ ಮಾಡೆಲ್ಸ್ ಗಳನ್ನ ಅರ್ಥ ಮಾಡ್ಕೋಬೇಕು. ಸೊ ಒಟ್ಟಾರೆಯಾಗಿ ಇಪ್ಪತ್ತು ಮಾಡೆಲ್ಸ್ಗಳು ಇದಾವೆ ಅಂತ ಹೇಳಿ ಗೊತ್ತಾಯ್ತು. ಸೊ ಅದರಲ್ಲಿ ಮೊಟ್ಟ ಮೊದಲ ಮಾಡೆಲ್ ಯಾವ್ದಿದು? ಟ್ರಾನ್ಸ್ಮಿಷನ್ ಮಾಡೆಲ್ ಅಥವಾ ಲೀನಿಯರ್ ಮಾಡೆಲ್. ಕನ್ನಡದಲ್ಲಿ ಈ ಒಂದು ರೇಖೀಯ ಮಾದರಿ ಅಥವಾ ಪ್ರಸರಣ ಮಾದರಿ ಅಂತ ಹೇಳಿ ಕರಿತೇವೆ. ಇದು simplest form of the communication. ಈ ಕಮ್ಯುನಿಕೇಶನ್ ಏನ್ ನಡೆಯುತ್ತೆ ಮಾದರಿಗಳು, ಅದರಲ್ಲಿ ಬಹಳ ಸರಳ ರೀತಿಯ ಮಾದರಿ ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬಂತು ಅಂತಂದ್ರೆ ಲೀನಿಯರ್ ಅಥವಾ ಟ್ರಾನ್ಸ್ಮಿಷನ್ ಅಂತ ಹೇಳಿ ನೀವು ಹೇಳ್ಬೇಕಾಗತ್ತೆ, ಅಥವಾ ರೇಖೀಯ. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ ಕಮ್ಯುನಿಕೇಶನ್ ಒನ್ ವೇ ಪ್ರೋಸೆಸ್ ಆಗಿರುತ್ತೆ. ಅಂದ್ರೆ ಕೇವಲ ಒಂದೇ ದಿಕ್ಕಿನಲ್ಲಿ ಹರಿಯುವಂತಹ ಸಂವಹನ ಆಗಿರುತ್ತೆ, ಬೈ ಡೈರೆಕ್ಷನ್ ಇರಲಿ ಇರೋದಿಲ್ಲ. A message is sent by the sender, it goes to the channel and goes to the receiver. ಅಂದ್ರೆ ಕಳುಹಿಸುವವನಿಂದ ಮಾಧ್ಯಮದ ಮೂಲಕ ಈ ಒಂದು ಸ್ವೀಕರಿಸುವವನಿಗೆ ಹೋಗ್ಬಿಡುತ್ತೆ ಅಷ್ಟೇ. ಇದಕ್ಕೆ ಮತ್ತೆ ಫೀಡ್ಬ್ಯಾಕ್ ಇರೋದಿಲ್ಲ. ಫೀಡ್ಬ್ಯಾಕ್ ಅಂತಂದ್ರೇನು, ಈ ಹಿಂದಿನ ಕ್ಲಾಸಲ್ಲಿ ನಿಮ್ಗೆ ಹೇಳಿದ್ವಿ ನೋಡಿ, ಪಾರ್ಟ್ ನಂಬರ್ two. Okay, video number ಏನು ಟೂ ಇದೆ, ಅದರಲ್ಲಿ ನೋಡ್ಕೊಳ್ಳಿ ಫೀಡ್ಬ್ಯಾಕ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಎಕ್ಸ್ಪ್ಲೇಷನ್ ಮಾಡಿದ್ದೇವೆ ಅಲ್ಲಿ. ಸೊ ಇಲ್ಲಿ ಯಾವುದೇ ರೀತಿ ಫೀಡ್ಬ್ಯಾಕ್ ಇರೋದಿಲ್ಲ ಯಾವ ಒಂದು ಮಾದರಿಯಲ್ಲಿ, ಈ ರೇಖೀಯ ಅಥವಾ ಟ್ರಾನ್ಸ್ಮಿಷನ್ ಅಥವಾ ಲಿನಿಯರ್ ಮಾದರಿಯಲ್ಲಿ, ಸರಿನಾ? ಇದನ್ನ ಪೈಪ್ಲೈನ್ ಮಾದರಿ ಅಂತಾನೂ ಕರೀತಾರೆ ಅಥವಾ ಕಂಟೈನರ್ ಮಾದರಿ ಅಂತಾನೂ ಕರೀತಾರೆ. ಇಲ್ಲಿ ಎಕ್ಸಾಮ್ ಅಲ್ಲಿ ನೋಡಿ ಯಾವ ತರ ಪ್ರಶ್ನೆ ಬರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಡಿಸ್ಕಷನ್ ಮಾಡಿಸೋದಾದ್ರೆ, ಕೆಳಗಿನ ಯಾವ ಮಾದರಿಯು ಸಂವಹನವನ್ನ ಕಳುಹಿಸುವವರಿಂದ ಸ್ವೀಕರಿಸುವವರಿಗೆ ಪ್ರತಿಕ್ರಿಯೆ ಇಲ್ಲದೆ, ವಿತೌಟ್ ಎನಿ ಫೀಡ್ಬ್ಯಾಕ್. ಸೊ ಯಾವ ಮಾದರಿ ಹಾಗಾದ್ರೆ? ಸೊ ನಿಮ್ಗೆ ಹೇಳಿದ್ವಿ ಇಪ್ಪತ್ತು ಮಾದರಿ ಇದಾವ ಅಂತೇಳಿ. ಸೊ ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಅಥವಾ ಸಿಂಪಲ್ ಆಗಿರುವಂತಹ ಮಾದರಿ ಯಾವುದು? ಈ ಪ್ರಸರಣ ಅಥವಾ ರೇಖೀಯ ಮಾದರಿ. ಓಕೆ ಆಸ್ಪಿರೆಂಟ್ಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಅರಿಸ್ಟಾಟಲ್ ಅವರ ಪ್ರಕಾರ ಸಂವಹನದ ಮಾದರಿಯ ಮೂರು ಪ್ರಮುಖ ಅಂಶಗಳು ಯಾವ್ಯಾವು ಅಂತ ಇದೆ. What are the three core elements of ಈ ಒಂದು ಅರಿಸ್ಟಾಟಲ್ಸ್ ಕಮ್ಯುನಿಕೇಶನ್ ಮಾಡೆಲ್? ಸೊ ನಿಮಗೆ ಗೊತ್ತಾಯ್ತು ಈ ಒಂದು ಟ್ರಾನ್ಸ್ಮಿಷನ್ ಅಥವಾ ಲೀನಿಯರ್ ಮಾಡೆಲ್ ಅಂತಂದ್ರೆ ಏನು ಅಂತ ಹೇಳಿ ಗೊತ್ತಾಯ್ತು. ಈಗ ನಾವು ಓದ್ತಾ ಇದ್ದೇವೆ ಈ ಒಂದು ಅರಿಸ್ಟಾಟಲ್ ಅವರ ಬಗ್ಗೆ. ನಿಮ್ಗೆ ಹೇಳಿದ್ವಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಪರೀಕ್ಷೆಯಲ್ಲಿ ಇವರ ಬಗ್ಗೆ ಒಂದು ಡೈರೆಕ್ಟ್ ಆಗಿ ಒಂದು ಕ್ವಶನ್ ಬಂದಿತ್ತು ಅಂತ ಹೇಳಿ. ಸೊ ನೋಡಿ, ಅರಿಸ್ಟಾಟಲ್ ಅವರು ಏನ್ ಹೇಳ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಅರಿಸ್ಟಾಟಲ್ ಅವರ ಪ್ರಕಾರ ಅಥವಾ ಅರಿಸ್ಟಾಟಲ್ ಅವರ ಮಾದರಿಯನ್ನು ನಾವು ನಿಮ್ಗೆ ಹೇಳೋದಾದ್ರೆ, ಈ ಒಂದು ಓಲ್ಡೆಸ್ಟ್ ಮಾಡೆಲ್ ಇದು. I hope ನಿಮ್ಗೆ ಗೊತ್ತಿರುತ್ತೆ ಅರಿಸ್ಟಾಟಲ್ ಅವರ ಕಾಲಮಾನ ಏನು ಅಂತ ಹೇಳಿ, almost three hundred before Christ. So ಅವ್ರೇನ್ ಮಾಡ್ತಾರೆ, ಕಮ್ಯುನಿಕೇಶನ್ ನ ತಮ್ಮದೇ ರೀತಿಯಿಂದ ವ್ಯಾಖ್ಯಾನ ಮಾಡ್ತಾರೆ. ಅವರ ಪ್ರಕಾರ ಕಮ್ಯುನಿಕೇಶನ್ ನ ಬಹಳ ಮುಖ್ಯ ಮೂರು ಭಾಗಗಳು ಅಥವಾ ಮೂರು ಅಂಶಗಳು ಯಾವ ಅಂತ ಹೇಳಿ ನಿಮಗೆ ತಿಳಿಸೋದಾದ್ರೆ, ಸ್ಪೀಕರ್, ಸಬ್ಜೆಕ್ಟ್ ಹಾಗೆ ಆಡಿಯನ್ಸ್. ಸ್ಪೀಕರ್ ಅಂತಂದ್ರೆ ಏನಿಲ್ಲಿ ಈ ಒಂದು ಮಾತನಾಡುವಂತಹ ವ್ಯಕ್ತಿ, ಸ್ಪೀಕರ್ ಅಂತಂದ್ರೇನು ಮಾತನಾಡುವಂತಹ ವ್ಯಕ್ತಿ, ಹಾಗೆ ಸಬ್ಜೆಕ್ಟ್ ಅಂತಂದ್ರೆ ವಿಷಯ, ಹಾಗೆ ಆಡಿಯನ್ಸ್ ಅಂತಂದ್ರೆ ಏನಾಗುತ್ತೆ ಇಲ್ಲಿ ಪ್ರೇಕ್ಷಕರು. ಸೊ ಹಾಗಾದ್ರೆ ಅರಿಸ್ಟಾಟಲ್ ಅವರ ಮಾದರಿಯ ಮೂರು ಪ್ರಮುಖ ಅಂಶಗಳು ಯಾವುವು? ಈ ಸ್ಪೀಕರ್, ಹಾಗೆ ವಿಷಯ ಮತ್ತು ಪ್ರೇಕ್ಷಕರು. ಸೊ ಇದನ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕಾಗತ್ತೆ ಹಾಗಾದ್ರೆ ನೋಡಿ, ಇವರು ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಇವರ ಒಂದು ಮಾದರಿ ಎಲ್ಲಿ ಅಪ್ಲೈ ಆಗುತ್ತೆ ಹಾಗಾದ್ರೆ ಪಬ್ಲಿಕ್ ಸ್ಪೀಕಿಂಗ್ ಅಲ್ಲಿ, ಸಾರ್ವಜನಿಕವಾಗಿ ನೀವು ಮಾತನಾಡಬೇಕು ಅಂತಂದ್ರೆ ಪಬ್ಲಿಕ್ ಅಲ್ಲಿ, ಅಥವಾ ಆಸ್ ಅ ಪ್ರೊಫೆಸರ್ ಆಗಿ ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಸೆಮಿನಾರ್ ನ ಮಾಡಬೇಕು ಅಂತಂದ್ರೆ, ಲೆಕ್ಚರರ್ ನ ಮಾಡಬೇಕು ಅಂತಂದ್ರೆ, ಲೆಕ್ಚರಿಂಗ್ ನ ಕೊಡಬೇಕು ಅಂತಂದ್ರೆ ಇವರ ಮಾದರಿ ನಿಮಗೆ ಯೂಸ್ ಆಗುತ್ತೆ. ಸೊ ಇದ್ರಲ್ಲಿ ಏನಾಗುತ್ತೆ ಸರ್ ಹಾಗಾದ್ರೆ, ಏನು ಸ್ಪೀಕರ್ ಅಥವಾ ಮಾತನಾಡುವಂತ ವ್ಯಕ್ತಿ ಅಂತ ನಾವೇನ್ ಹೇಳ್ತೇವೆ, ಅವರು ಮಾತ್ರ ಆಕ್ಟಿವ್ ಆಗಿರ್ತಾರೆ, ಅವರು ಮಾತ್ರ ಸಕ್ರಿಯವಾಗಿರ್ತಾರೆ, ಪ್ಯಾಸಿವ್ ಆಗಿರ್ತಾರೆ ಯಾರು? ಈ ಒಂದು ಆಡಿಯನ್ಸ್. ಪ್ಯಾಸಿವ್ ಅಂತಂದ್ರೆ ಏನ್ ಸರ್ ಇಲ್ಲಿ ನಿಷ್ಕ್ರಿಯ ಅಂತ ನಾವು ಹೇಳ್ಬೋದು. ಅಂದ್ರೆ ಕೇವಲ ಅವ್ರು ಏನ್ ಮಾಡ್ತಾರೆ, ಈ ಒಂದು ಕೇಳುಗರಾಗಿರ್ತಾರೆ. ಕೇಳುಗರು ಯಾರು? ಈ ಒಂದು ಸ್ವೀಕರಿಸುವಂತಹ ಸಂದೇಶವನ್ನ, ಸಂವಹನವನ್ನ ಸ್ವೀಕರಿಸುವಂತಹ ಜನ. ಓಕೆ, ಸೊ ಗೊತ್ತಾಯ್ತು ನಿಮಗೆ ಅರಿಸ್ಟಾಟಲ್ ಮಾಡೆಲ್ ಅಂತಂದ್ರೆ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಸಾರ್ವಜನಿಕವಾಗಿ ಮಾತನಾಡೋದು, ಸೆಮಿನಾರ್ಗಳನ್ನು ಮಾಡೋದು ಅಥವಾ ಲೆಕ್ಚರಿಂಗ್ ಅನ್ನ ಕೊಡುವಂತಹ ಒಂದು ಸಂವಹನದಲ್ಲಿ ಇದು ಬಹಳ ಯೂಸ್ ಆಗುತ್ತೆ. ಅವರು ಮೂರು ಮುಖ್ಯ ಭಾಗಗಳ ಬಗ್ಗೆ ಮಾತನಾಡಿದ್ದಾರೆ, ಸ್ಪೀಕರ್, ಸಬ್ಜೆಕ್ಟ್, ಆಡಿಯನ್ಸ್. ಸೊ ಈ ಒಂದು ಅರಿಸ್ಟಾಟಲ್ ಅವರ ಪ್ರಕಾರ ಪ್ರಮುಖ ಸಂವಹನದ ಪ್ರಮುಖ ಮೂರು ಅಂಶಗಳು ಯಾವುವು ಅಂತ ಹೇಳಿ ನೋಡೋದಾದ್ರೆ ಸ್ಪೀಕರ್, ವಿಷಯ ಮತ್ತು ಈ ಒಂದು ಪ್ರೇಕ್ಷಕರು. ಸೊ ಆಪ್ಷನ್ ತ್ರೀ ಏನಾಗುತ್ತೆ ಇಲ್ಲಿ ರೈಟ್ ಆಗುತ್ತೆ ನೋಡಿ. ಓಕೆ, ಹಾಗೆ ನೋಡಿ ಈ ಒಂದು ಓಕೆ, ಇನ್ನ ಎರಡು ಕ್ವಶನ್ಗಳನ್ನ ಡಿಸ್ಕಷನ್ ಮಾಡಿಸ್ತೇವೆ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅರಿಸ್ಟಾಟಲ್ ಅವರ ಮನವೊಲಿಸುವಂತಹ ಸಂವಹನ ಮಾದರಿಯಲ್ಲಿ ಈಥೋಸ್ ಏನನ್ನು ಸೂಚಿಸುತ್ತದೆ? ನಿಮ್ಗೆ ಗೊತ್ತಾಯ್ತು, ಅರಿಸ್ಟಾಟಲ್ ಅವರ ಸಂವಹನದ ಮಾದರಿ ಈ ಸಾರ್ವಜನಿಕವಾಗಿ ಭಾಷಣ ಮಾಡುವಿಕೆ, ಸೆಮಿನಾರ್ಗಳಲ್ಲಿ ಅಥವಾ ಈ ಒಂದು ಲೆಕ್ಚರಿಂಗ್ ಅಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿ ಗೊತ್ತಾಯ್ತು. ಹಾಗೆ ಅದರ ಬಹಳ ಮೂರು ಭಾಗಗಳು ಗೊತ್ತಾಯ್ತು ನಿಮಗೆ. ಸ್ಪೀಕರ್ ಅಂತಂದ್ರೇನು ಗೊತ್ತಾಯ್ತು, ಯಾರು ಮಾತನಾಡ್ತಾರೆ ಅವರು, ಸಬ್ಜೆಕ್ಟ್ ಅಂದ್ರೆ ಟಾಪಿಕ್ ಯಾವ್ದ್ರ ಮೇಲೆ ಮಾತನಾಡ್ತಾರೆ, ಆಡಿಯನ್ಸ್ ಅಂತಂದ್ರೆ ಕೇಳುಗ ಅಥವಾ ಏನು ಆಲಿಸ್ತಾ ಇರ್ತಾರಲ್ವಾ ಅವರು, ಅದು ಏನದು ಮೇನ್ ಪಾರ್ಟ್ಸ್ ಅದು. ಈಗ ನಾವು ನಿಮಗೆ ಓದಿಸ್ತಾ ಇದ್ದೇವೆ ಅರಿಸ್ಟಾಟಲ್ ಅವರ ಕೀ ತ್ರೀ ಎಲಿಮೆಂಟ್ಸ್. ತುಂಬಾ ತುಂಬಾ ಇಂಪಾರ್ಟೆಂಟ್ ನೋಡಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ರ ಮೇಲೆನೆ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬಂದಿದೆ. ಅರಿಸ್ಟಾಟಲ್ ಅವರ ಮೂರು ಮುಖ್ಯ ಎಲಿಮೆಂಟ್ಸ್ಗಳು, ಎಲಿಮೆಂಟ್ ಅಂತಂದ್ರೇನು, ಪ್ರಮುಖ ಅಂಶಗಳು ಅಥವಾ ಭಾಗಗಳು ಅಂತೇಳಿ ಕರಿಬಹುದು. ಸಂವಹನದ ಮೂರು ಮುಖ್ಯ ಭಾಗಗಳು ಯಾವುವು? Ethos, pathos, logos. Ethos, pathos, logos ಅಂತ ಹೇಳಿ ಕರೀತಾರೆ. ಈಥೋಸ್ ಅಂತಂದ್ರೆ ಏನ್ ಸರ್? ಹಾಗಾದ್ರೆ ಈಥೋಸ್ ಅಂತಂದ್ರೇನು? ಕ್ರೆಡಿಬಿಲಿಟಿ ಅಂತ ಹೇಳಿ ಕರೀತಾರೆ. ಕ್ರೆಡಿಬಿಲಿಟಿ ಅಂತಂದ್ರೆ ಏನ್ ಸರ್? ಈಗ ನೋಡಿ, ಸ್ಪೀಕರ್ ಇರ್ತಾರೆ. ಓಕೆ, ಸ್ಪೀಕರ್ ಅಂತಂದ್ರೇನು? ಮಾತನಾಡುವಂತಹ ವ್ಯಕ್ತಿ. ಸೊ ಮಾತನಾಡುವಂತಹ ವ್ಯಕ್ತಿಯ ಮೇಲೆ ಕೇಳುಗರು ಯಾಕೆ ಭರವಸೆ ಇಡ್ತಾರೆ ಹೇಳಿ? ಯಾಕಂದ್ರೆ ಯಾಕಂತ ಹೇಳಿ ನೋಡೋದಾದ್ರೆ ಅವರ ಬಳಿ ಏನಿರುತ್ತೆ, ಒಂದು ಕ್ರೆಡಿಬಿಲಿಟಿ. ಕ್ರೆಡಿಬಿಲಿಟಿ ಅಂತಂದ್ರೆ ಏನ್ ಸರ್? ಈ ಒಂದು ನಂಬಲು ಅರ್ಹವಾಗಿರುವಂತ ಒಂದು ಅಂಶ. ಓಕೆ, ನಂಬಲು ಅರ್ಹ, ನಂಬಲು ಏನಾಗಿರುತ್ತೆ ಅದು ಅರ್ಹವಾಗಿರ್ತೀವಿ, ಸರಿನಾ? ಯಾವಾಗ ನಂಬಲು ಅರ್ಹರಾಗಿರ್ತೇವೆ ಅವಾಗ ಏನ್ ಮಾಡ್ತಾರೆ, ಆಟೋಮೆಟಿಕ್ ಆಗಿ ಕೇಳುಗರು ಕೇಳಿಸ್ಕೊಳ್ತಾ ಇರ್ತಾನೆ ಹಂಡ್ರೆಡ್ ಪರ್ಸೆಂಟ್ ಸರ್. ಎಸ್, ಅದನ್ನೇ ಹೇಳೋದೇನು ಈಥೋಸ್. ಪ್ಯಾಥೋಸ್ ಅಂತಂದ್ರೇನು? ಈ ಒಂದು ಮಾತನಾಡುವಂತಹ ಸ್ಪೀಕರ್ ಹಾಗೆ ಕೇಳಿಸ್ಕೊಳ್ಳುವಂತಹ ಏನು ಆಡಿಯನ್ಸ್ ಅಥವಾ ಪ್ರೇಕ್ಷಕನ ನಡುವೆ ಇರುವಂತಹ ಒಂದು ಎಮೋಷನಲ್, ಎಮೋಷನಲ್ ಅಂತಂದ್ರೇನು ಒಂದು ಭಾವನಾತ್ಮಕ ಕನೆಕ್ಷನ್, ಅದನ್ನ ಪ್ಯಾಥೋಸ್ ಅಂತ ಕರಿತೇವೆ. ಹಾಗೆ ಲೋಗೋಸ್ ಅಂತಂದ್ರೆ ಏನ್ ಸರ್? ಲೋಗೋಸ್ ಅಂತಂದ್ರೆ the use of a logic and a reason to make the message strong. ಹೇಳುವಂತಹ ಸಂದೇಶವನ್ನ ಅತ್ಯಂತ ತರ್ಕಬದ್ಧವಾಗಿ ಹಾಗೂ ಬಹಳಷ್ಟು ಸ್ಪಷ್ಟವಾಗಿ ಏನು ನಾವು ರೀಚ್ ಮಾಡಿಸ್ತೇವಲ್ವಾ, ಆ ಒಂದು ಲಾಜಿಕ್ಕಿಗೆ ಏನಂತ ಕರಿತೇವೆ? ಲೋಗೋಸ್ ಅಥವಾ ಲಾಗೋಸ್ ಅಂತ ಹೇಳಿ ಕರೀತಾರೆ. ಸೊ ಸಂವಹನದ, ಅರಿಸ್ಟಾಟಲ್ ಅವರ ಸಂವಹನದ ಮೂರು ಮುಖ್ಯ ಭಾಗಗಳು ಅಂತೇಳಿ ಪರೀಕ್ಷೆಯಲ್ಲಿ ಎಕ್ಸಾಮ್ ಬರುತ್ತೆ, ಪರೀಕ್ಷೆಯಲ್ಲಿ ಆ, ಪ್ರಶ್ನೆ ಬರುತ್ತೆ. So ethos, pathos, logos. So ethos ಗೊತ್ತಾಯಿತು, ಕ್ರೆಡಿಬಿಲಿಟಿ ಅಥವಾ ಈ ಒಂದು ಭಾಷಣಕಾರನ ಆತ್ಮವಿಶ್ವಾಸ ಅಥವಾ ಅಧಿಕಾರ ಅಂತೇಳಿ, ಸರಿನಾ? ಓಕೆ, ಈ ಒಂದು ಸೆಷನ್ ಒಂದು ಕೊನೆಯ ಪ್ರಶ್ನೆ, ಅದನ್ನ ಹೋಮ್ವರ್ಕ್ ಕ್ವಶನ್ ನಿಮಗೆ ಕೊಡ್ತೇವೆ. ಯಾವ ಸಂವಹನ ಮಾದರಿಯನ್ನ, ಸೊ ಯಾರಿಗೆಲ್ಲ ಆನ್ಸರ್ ಗೊತ್ತಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ. ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಕೇಳುಗರಿಗೆ, ಪ್ರೇಕ್ಷಕರಿಗೆ ಅರ್ಥ ಆಗಲಿ ದಟ್ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಯಾವ ಸಂವಹನದ ಮಾದರಿಯನ್ನ ಪೈಪ್ಲೈನ್ ಅಥವಾ ಕಂಟೈನರ್ ಮಾದರಿ ಅಂತ ಹೇಳಿ ಕರಿತೇವೆ ಅಂತ ಹೇಳಿ ಪ್ರಶ್ನೆ ಇದೆ ನೋಡಿ. ಸೊ ನಾಲ್ಕು ಆಪ್ಷನ್ ಇದಾವೆ. ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ which communication model is referred to as the pipeline or container model. So ವಿಡಿಯೋದ ಆರಂಭದಲ್ಲೇ ಹೇಳಿ ಹೇಳಿದ್ವಿ ನಾವು, ಮೊದಲನೇ ಕ್ವಶನ್ ಡಿಸ್ಕಷನ್ ಮಾಡುವಾಗ ಹೇಳಿದ್ವಿ. ಸೊ ನಾಲ್ಕು ಆಪ್ಷನ್ ಇದೆ. ಸೊ ಸಂವಾದಾತ್ಮಕ ಮಾದರಿ, ವಹಿವಾಟು ಮಾದರಿ, ರೇಖೀಯ ಅಥವಾ ಪ್ರಸರಣ ಮಾದರಿ, ರಚನಾತ್ಮಕ ಮಾದರಿ. ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ either it is a interactive model, transaction model, linear model or constructivist model. The question is which communication model is referred to as the pipeline or container model. ಯಾವ ಮಾದರಿಯನ್ನ ಪೈಪ್ಲೈನ್ ಅಥವಾ ಕಂಟೈನರ್ ಮಾದರಿ ಅಂತ ಹೇಳಿ ಕರಿತೇವೆ. ಸೊ ನಿಮಗೆ ಆಪ್ಷನ್ ಗೊತ್ತಿತ್ತು ಅಂತಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಯಾಕೆ ಅದು ರೈಟ್ ಆಗುತ್ತೆ ಅನ್ನೋದನ್ನು ಸಹ ತಿಳಿಸ್ಬೋದು, because already explanation ಕೊಟ್ಟಿದ್ದೇವೆ. Thank you for listening. Next ವಿಡಿಯೋದಲ್ಲಿ ಉಳಿದಂತಹ ಪ್ರಮುಖ ಕ್ವಶನ್ಸ್ ಗಳನ್ನ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ I wish you all the best. God bless you all.